Kalburgi ಜಿಲ್ಲೆಯ ಆಳಂದ್ ತಾಲೂಕಿನ ಸುಂಟನೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದ ಪ್ರವೀಣ್ ಕುಮಾರ್ ಉಡ್ಗಿರವರನ್ನು ಸೇವೆಯಿಂದ ಅಮಾನತು ಮಾಡುವಂತೆ Karnataka ಪ್ರದೇಶ ಕುರುಬರ ಸಂಘ ಜಿಲ್ಲಾ ಶಾಖೆ kalburgi ವತಿಯಿಂದ ಆಗ್ರಹಿಸಿದ್ದಾರೆ.
ಏನು ಈ ರಾಜ್ಯದ ಘನವಂತ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರ ಬಗ್ಗೆ ಅವಹೇಳನಕಾರಿಯಾಗಿ ಮಾಡಿರುವಂಥ ಸ್ಟೇಟಸನ್ನು ಖಂಡಿಸಿ, ಯಾರು ಸುಂಟನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನಾಗಿರುವಂಥ ಪ್ರವೀಣ್ ಕುಮಾರ್, ಸುಂಟನೂರು ಗ್ರಾಮ ಪಂಚಾಯಿತಿಯ PDO ಆಗಿರುವಂಥ ಪ್ರವೀಣ್ ಕುಮಾರ್ ಹುಡುಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಕುರಿತು ಏನು ಈ ರಾಜ್ಯದಲ್ಲಿ 5 ಗ್ಯಾರಂಟಿಗಳನ್ನು ಕೊಡುವುದ್ರ ಮುಖಾಂತರ ಇಡೀ ದೇಶದಲ್ಲಿಯೇ ಅತ್ಯಂತ ಒಳ್ಳೆಯ ಸರ್ಕಾರವನ್ನು ನಡೆಸ್ತಕ್ಕಂಥ ಸಿದ್ದರಾಮಯ್ಯನವರಿಗೆ, ದೀನದಲಿತರು, ಬಡವರು, ಅಲ್ಪಸಂಖ್ಯಾತರ ಪರವಾಗಿ ಏನು ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರಿಗೆ, ಈ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಬಜೆಟನ್ನು ಮಂಡನೆ ಮಾಡಿರುವಂಥ ಸಿದ್ದರಾಮಯ್ಯನವರಿಗೆ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಯಾವುದೇ ತಾರತಮ್ಯವನ್ನು ಮಾಡದೆ ಎರಡನೇ ಬಾರಿ ಯಶಸ್ವಿಯಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ನಿರ್ವಹಿಸ್ತಾ ಇರುವಂಥ ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಪಂಚಾಯಿತಿಯ ಅಧಿಕಾರಿಯಾಗಿರುವಂಥ PDO ಆಗಿರುವಂಥ ಶ್ರೀ ಪ್ರವೀಣ್ ಕುಮಾರ ಏನು ಅಂದಿದ್ದಾನೆ ಅಂತಂದರೆ, ಸ್ಟೇಟಸ್ನಲ್ಲಿ ಸಿದ್ದರಾಮಯ್ಯನ ಬಜೆಟ್ನಲ್ಲಿ ಕೃಷಿಕರಿಗೆ ಬೆಲೆನೇ ಇಲ್ವಾ, ರೈತರ ಕಷ್ಟ ಹಾಗೂ ನಷ್ಟ ಮುಸ್ಲಿಂ ಕಾಂಟ್ರಾಕ್ಟರ್ ಮೀಸಲಾತಿಯೇ ಮಹತ್ವದ್ದಾಗಿದೆ ಅಂತಕ್ಕಂಥದ್ದು.
ಹಾಂ. ಯಾವುದು? ಹೌದು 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 ಹೌದು. Okay okay. Right.
ಮಾನ್ಯ ಸಿದ್ದರಾಮಯ್ಯನವರು ಎಂದಾದರೂ ರಾಜಕೀಯವಾಗಿ ಜಾತಿವಾದಿಯಾಗಿ ಧರ್ಮಾಂಧರ ಆಗಿ ಎಂದಾದರೂ ಕೆಲಸ ಮಾಡಿದ್ದಾರೇನ್ರಿ PDO? ಯಾವತ್ತೂ ಮಾಡಿಲ್ಲ. ಇವತ್ತು ಅನ್ನ ಭಾಗ್ಯ ಅಂತಕ್ಕಂಥದ್ದು ಕೊಡ್ತಕ್ಕಂಥದ್ದು ಬರೀ ಒಂದು ಜಾತಿಗೆ ಹೋಗಿರುವಂಥ ಅನ್ನ ಭಾಗ್ಯದ ಕ್ರೆಡಿಟ್ ಹೋಗ್ತದನ್ರಿ? ಎಲ್ಲ ಜಾತಿದವ್ರಿಗೆ ಹೋಗ್ತದೆ, ಎಲ್ಲ ಧರ್ಮದವ್ರಿಗೆ ಹೋಗ್ತದೆ. ಆದರೆ PDO KCSR ಪ್ರಕಾರ ಸರ್ಕಾರ ಅಧೀನದಲ್ಲಿ ಕೆಲಸ ಮಾಡಬೇಕಾದಂಥ ವ್ಯಕ್ತಿ ಇವತ್ತು ಸರ್ಕಾರದ ಮುಖ್ಯಸ್ಥರಿಗೆ ಏನದಂತಂದರೆ ಮುಸ್ಲಿಂ ಟೋಪಿ ಹಾಕೋದ್ರ ಮುಖಾಂತರ ಅವರಿಗೆ ಅವಹೇಳನ ಮಾಡಿರುವಂಥದ್ದು ಖಂಡಿಸಿ ಇವತ್ತು ನಾವು ಪತ್ರಿಕಾ ಹೇಳಿಕೆ ಕೊಡ್ತಾ ಇದ್ದೇವೆ. 21ನೇ ತಾರೀಕು ರಾತ್ರಿ ಏನಂತಂದರೆ ಅವ್ರನ್ನ ಸ್ವಂತ ಸ್ಟೇಟಸ್ನಲ್ಲಿ ಇಟ್ಟಿದ್ರಿಂದ ನಿನ್ನೆ 29ನೇ ತಾರೀಕು, ನಿನ್ನೆ ಸಾಯಂಕಾಲ 29ನೇ ತಾರೀಕು ಇವತ್ತೇನು ಹೊಸ ಕಾನೂನಾಗಿದೆ BSN 2023 ಪ್ರಕಾರ ಕಲಂ 299, 353, 198 ಪ್ರಕಾರ ನಿನ್ನೆ ನಿಂಬರ್ಗಾ ಪೊಲೀಸ್ ಸ್ಟೇಷನ್ದಲ್ಲಿ ಅವರ ವಿರುದ್ಧ ಪ್ರಕರಣವನ್ನು ದಾಖಲಾಗಿದೆ ಅಂತಕ್ಕಂಥದ್ದು. ಒಬ್ಬ ಸರ್ಕಾರಿ ನೌಕರನಾಗಿ ಸರ್ಕಾರದ ಮುಖ್ಯಸ್ಥನನ್ನು ಅವಹೇಳನಕಾರಿ ಮಾಡಿದ್ದಕ್ಕಾಗಿ ಇವತ್ತು ದಿವಸ ನಿನ್ನೆ ಅವನ ವಿರುದ್ಧ ಪ್ರಕರಣ ದಾಖಲಾಗಿದೆ. ನಾವು ಇವತ್ತು ತಮ್ಮ ಮುಖಾಂತರ ಏನು ಹೇಳ್ತಾ ಇದ್ದೇವೆ ಅಂತಂದರೆ, ಯಾವ ಪ್ರಕರಣ ದಾಖಲಾಗಿದೆ ಅವರಿಗೆ ಒಂದು ವಾರದಲ್ಲಿ ಬಂಧಿಸಬೇಕು ಅಂತಕ್ಕಂಥದ್ದು, ಬಂಧಿಸಿ ಅವನನ್ನು ಕೂಡಲೇ ವಿಚಾರಣೆ ಮಾಡಬೇಕು ಅಂತಕ್ಕಂಥದ್ದು ಇದು ಪೊಲೀಸ್ ಇಲಾಖೆ ಕೆಲಸ.
ಬಂಧಿಸಿದ ತಕ್ಷಣ ಅವರನ್ನು ಅಮಾನತು ಮಾಡುವಂಥ ಕೆಲಸ CS ಅವ್ರದ್ದಿದೆ ಅಂತಕ್ಕಂಥ. ಈ CS ಅವರನ್ನು ಸಹ ಮನವಿ ಕೊಡಕ್ಕೆ ನಡೆದಿದ್ದೇವೆ. ಒಂದು ವೇಳೆ ಒಂದು ವಾರದಲ್ಲಿ ಬಂಧಿಸದೇ ಇದ್ದಲ್ಲಿ, ಅವರನ್ನು ಅಮಾನತು ಮಾಡದೇ ಇದ್ದಲ್ಲಿ ಬಂಧಿಸಿ ವಿಚಾರಣೆ ಕೈಕೊಂಡು ಅದು ಸತ್ಯಾಸತ್ಯತೆ ಹೊರಗೆ ಬಂದ ಮೇಲೆ ಅವ್ರು ಹೆಂಗೆ 100ಕ್ಕೆ 100 ತಪ್ಪು ಮಾಡಿದ್ದಾರೆ, ಅವರನ್ನು ಕೆಲಸದಿಂದ ವಜಾ ಮಾಡಬೇಕು ಅಂತಕ್ಕಂಥ ಆಗ್ರಹನೂ ಸಹ ಇವತ್ತು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಒಂದು ವಾರದ ಸಮಯವನ್ನು ನಾವು ಕೊಡ್ತಾ ಇದ್ದೇವೆ, ಗಡುವು ಕೊಡ್ತಾ ಇದ್ದೇವೆ.